ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸವೊಟ್ಟಿ ತಿಳಿಯಲಿಯದು ಎಚ್ಚರಲಿಯದು. ಬೆಳೆವ ಭೂಮಿಯಲ್ಲೊಂದು ಪ್ರಳಯದ ಕಸ ಹುಟ್ಟಿ ತಿಳಿಯಲಿಯದು ಎಚ್ಚರಲಿಯದು. ಎನ್ನ ಅವಗುಣವೆಂಬ ಕಸಹ ಕಿತ್ತು ಸಲಹೆಯ ಲಿಂಗ ತಂದೆ ಸುಳಿದೆಗೆದು ಬೆಳೆವೆನು ಅಂತಕ್ಕಂಥ ಅದ್ಭುತವಾದ ಆಶಯವನ್ನ ಅಪ್ಪ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಹೊಲ ಇದೆ, ಬಹಳ ಚೆನ್ನಾಗಿದೆ, ಉತ್ತಮವಾಗಿದೆ. ಇಲ್ಲಿಯ ಮಣ್ಣು ಉತ್ಕೃಷ್ಟ ಗುಣಮಟ್ಟದ್ದಾಗಿದೆ. ಆದರೆ ಇಲ್ಲಿ ಕಸ ಹುಟ್ಟಿದೆ, ತಿಳುವಳಿಕೆ ಇಲ್ಲದೆ ಅರಿವಿಲ್ಲದೆ ಕಸ ಹುಟ್ಟಿದೆ. ಈ ಕಸವನ್ನು ಕಿತ್ತಿ ಎಸೆದರೆ ಖಂಡಿತವಾಗಿಯೂ ಈ ಭೂಮಿ ಫಲವತ್ತಾದ ಬೆಳೆಯನ್ನು ಬೆಳೀತಕ್ಕಂಥ ಶಕ್ತಿಯನ್ನು ಹೊಂದಿದೆ ಅಂತ ಅಪ್ಪರು ಹೇಳ್ತಾರೆ. ಹಾಗಾಗಿ ಈ ಫಲವತ್ತಾದ ಭೂಮಿಯಲ್ಲಿ ಏನೇನು ಕಸ ಬಿದ್ದಿವೆ, ಆ ಕಸವನ್ನು ನಾವು ಹೇಗೆ ತೆಗಿಬೇಕು ಅನ್ನೋದನ್ನು ನಾವು ಹಡಪದ ಅಪ್ಪಣ್ಣನವರ ಜೀವನ ಚಿತ್ರವನ್ನು ನೋಡ್ತಾ, ಅವರ ವಚನಗಳ ಕುರಿತು ಒಂದೆರಡು ಮಾತಾಡ್ತಾ, ನಮ್ಮ ಮನದಲ್ಲಿ ಬಿದ್ದಂಥ ಕಸವನ್ನು ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ನಾನು ಹೊರಟಿದ್ದೇನೆ. ನಾವು ನೀವೆಲ್ಲ ಬಲ್ಲಂತೆ ಹಡಪದ ಅಪ್ಪಣ್ಣನವರ ಊರು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸುಬಿನಾಳ ಅಂತಕ್ಕಂಥ ಒಂದು ಊರು. ಇವರು ಎರಡುನೂರ ಐವತ್ತಕ್ಕೂ ಹೆಚ್ಚು ವಚನಗಳು ಬರೆದಿರಬಹುದು. ಆದರೆ ಸಿಕ್ಕಿರುವ ವಚನಗಳು ಮಾತ್ರ ಎರಡುನೂರ ಐವತ್ತು ಮಾತ್ರ. ಬಹುತೇಕ ವಚನಗಳು ಬೆಡಗಿನ ವಚನಗಳಾಗಿ ಆಗಿವೆ. ಆದರೆ ಹಲವಾರು ವಚನಗಳು ಕೂಡ ಅವು ಸಾಮಾಜಿಕವಾದ, ಆಧ್ಯಾತ್ಮಿಕವಾದ ಮತ್ತು ಪ್ರತಿಭಟನಾತ್ಮಕವಾದಂಥ ವಚನಗಳು ಕೂಡ ಅವರ ವಚನಗಳಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಬಸವನ ಬಾಗೇವಾಡಿ ಮತ್ತು ಇಂಗಳೇಶ್ವರ ಎಲ್ಲವೂ ಒಂದೇ ಜಿಲ್ಲೆಯಲ್ಲಿ ಇರುವುದರಿಂದ ಸಹಜವಾಗಿ ಬಸವಣ್ಣವರಿಗೂ ಮತ್ತು ಅವರಿಗೂ ಯಾವುದೋ ರೀತಿಯ ಒಂದು ಸಂಪರ್ಕ ಬಂದಿರುವ ಸಾಧ್ಯತೆ ಇದೆ ಅಂತ ಅನಿಸ್ತದೆ. ಇವತ್ತಿನ ದಿನಮಾನಗಳಲ್ಲೂ ಕೂಡ ಹಡಪದ ಜನಾಂಗವನ್ನು ಕನಿಷ್ಠ ಅಂತ ನೋಡ್ತಕ್ಕಂಥ ಭಾವನೆ ಬಹುತೇಕ ಜನಗಳಲ್ಲಿದೆ. ಇದೊಂದು ಪ್ರಳಯದ ಕಸ. ಬಹುಶಃ ಈ ಹಡಪದ ಜನಾಂಗ ಇಲ್ಲದೆ ಹೋಗಿದ್ರೆ, ಈ ಸಮುದಾಯ ಇಲ್ಲದೆ ಹೋಗಿದ್ರೆ ನಾವೆಲ್ಲ ಹೇಗೆ ಕಾಣ್ತಿದ್ದೀವಿ? ಸ್ವಲ್ಪ ನಮಗೆ ನಾವೇ ಆತ್ಮಾವಲೋಕನ ಮಾಡಿಕೊಳ್ಬೇಕು. ಆತ್ಮಾವಲೋಕನದ ಮೂಲಕ ಮಾತ್ರ ಸತ್ಯವನ್ನ ತಿಳಿತಕ್ಕಂಥದ್ದು ಸಾಧ್ಯ ಇದೆ. ಇಲ್ಲದಿದ್ರೆ ಸತ್ಯವನ್ನು ತಿಳಿದುಕೊಳ್ಳಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಬಹುಶಃ ಆ ಜನಾಂಗ ಇಲ್ಲದೆ ಹೋಗಿದ್ರೆ ನಾವು ಯಾರೋ ಖಗಮೃಗಗಳ ಕಂಡ ಹಾಗೆ ಕಾಣ್ತಿದ್ದೀವಿ. ಇವತ್ತು ಆ ಜನಾಂಗ ಇದೆ ಅಂದ ಮಾತ್ರಕ್ಕೆ ಅಥವಾ ಆ ವೃತ್ತಿಯನ್ನು ಮಾಡ್ತಾ ಇದ್ದಾರೆ ಅಂದ ಕಾರಣಕ್ಕಾಗಿಯೇ ನಾವೆಲ್ಲರೂ ಚೆನ್ನಾಗಿದ್ದೇವೆ. ಹಿಂದೊಂದು ಸಂದರ್ಭ ಇತ್ತು, ಅಪ್ಪನಿಂದ ಮಗನಿಗೆ ಕೆಲವು ಕಸುಬುಗಳು ಕುಲ ಕಸುಬಾಗಿ ಬರ್ತಿದ್ವು. ಇವತ್ತು ಹಾಗಿಲ್ಲ. ಕಾಯಕವನ್ನು ಯಾರು ಬೇಕಾದರೂ ಮಾಡಬಹುದು. ಈ ಹಡಪದ ಕಾಯಕವನ್ನು ಇವತ್ತು ಕೇವಲ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತ ಅಂತ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಕಾಲದಲ್ಲಿ ಆ ಹಿಂದೆ ತಾವು ತಂದೆಯಿಂದ, ಅಜ್ಜನಿಂದ, ಮುತ್ತಜ್ಜನಿಂದ ಬಂದಂಥ ವೃತ್ತಿಗಳನ್ನು ಅವರು ವಂಶವಾಹಿಯಾಗಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ರು.
ಹಾಗಾಗಿ ಅವರನ್ನ ಕೀಳು ಅಂತಕ್ಕಂಥ ಮನೋಭಾವ ಬಹಳ ಜನರಲ್ಲಿ ಬಂದುಬಿಟ್ಟಿತ್ತು. ಆದರೆ ಬಸವಣ್ಣ ಎಷ್ಟು ಚಾಣಾಕ್ಷ ನೋಡಿ, ಸಮಾಜದ ವ್ಯವಸ್ಥೆ ಎಲ್ಲಿ ಕೆಟ್ಟ ಕೆಸರಿದ್ದು ಹೋಗ್ತಾ ಇದೆಯೋ, ಜಾತಿಯ ಕಾರಣಕ್ಕಾಗಿ ಅವರನ್ನ ನಿಂದನೆಗೆ ಗುರಿ ಮಾಡಿ, ಟೀಕೆಗೆ ಗುರಿ ಮಾಡಿ, ಅವರನ್ನ ಸಮೂಹದಿಂದ ಸಮಾಜದ ದೂರ ತಳ್ಳಲಿಕ್ಕೆ ಪ್ರಯತ್ನ ಪಡ್ದೋ ಅಂಥ ವ್ಯಕ್ತಿಗಳನ್ನ ಬಸವಣ್ಣ ಆಯ್ಕೆ ಮಾಡ್ತಿದ್ದ. ಅಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡಿದಂತಹ ಅಪ್ಪ ಬಸವಣ್ಣವರು ಅವರನ್ನ ತಮ್ಮ ಆಪ್ತ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಳ್ತಾರೆ. ಯಾರ ಮುಖವನ್ನೇ ನೋಡಬಾರ್ದಂದ್ರು ಅವರು ಎದುರು ಎದುರುಗೊಂಡ್ರೆ ನಮಗೇನೋ ಕೆಡುಗಾಗ್ತಂತಕ್ಕಂಥ ಒಂದು ಮಾತುಗಳಿರ್ತಂಥ ಸಂದರ್ಭದಲ್ಲಿ, ಆ ಪಟ್ಟಭದ್ರ ಮಾತುಗಳ ಸಂದರ್ಭದಲ್ಲಿ ಕೂಡ ಅಪ್ಪ ಬಸವಣ್ಣ ಹಡಪದ ಅಪ್ಪಣ್ಣವರ ತಮ್ಮ ಕಾರ್ಯದರ್ಶಿನಾಗಿ ಮಾಡಿಕೊಳ್ತಾರೆ. ಜೊತೆಗೆ ಹನ್ನೆರಡು ವರ್ಷಗಳ ಸತತ ಕಾಯುವಿಕೆಯ ನಂತರ ಅಲ್ಲಮ ಪ್ರಭುಗಳು ಬಸವ ಕಲ್ಯಾಣದ ಅನುಭವ ಮಂಟಪಕ್ಕೆ ಬರ್ತಾರೆ. ಅವರನ್ನ ಮೊದಲು ಮೊಟ್ಟ ಮೊದಲು ಗುರುತಿಸಿ ಈ ಸಂಗತಿಯನ್ನ ಹರ್ಷೋಲ್ಲತನಾಗಿ ಹಡಪದ ಅಪ್ಪಣ್ಣನವರು ಬಸವಣ್ಣವರಿಗೆ ತಿಳಿಸ್ತಾರೆ. ಆದರೆ ಬಸವಣ್ಣವರು ಲಿಂಗ ಪೂಜೆಯಲ್ಲಿ ಮೈ ಮರೆತು ಬಿಟ್ಟಿರ್ತಾರೆ. ಬಹುಶಃ ಲಿಂಗ ಪೂಜೆನೇ ಬಹಳ ಶ್ರೇಷ್ಠ ಅಂತಕ್ಕಂಥ ಒಂದು ಒಂದು ಭಾವನೆ ತುಡಿತದಲ್ಲಿ ಅವರು ಆಳವಾಗಿ ಅದನ್ನು ಮುಳುಗಿರ್ತಾರೆ. ಆಗ ಹಡಪದ ಅಪ್ಪಣ್ಣವರು ಎಚ್ಚರಿಸೋದಿಲ್ಲ. ಅದು ಅದನ್ನು ನೋಡಿ ವಾಪಸ್ ಬಂದು ಅವರು ಲಿಂಗ ಪೂಜೆಯಲ್ಲಿ ನಿರತರಾಗಿದ್ದಾರೆ ಅಂತ ಹೇಳ್ತಾರೆ. ಆಗ ಅಲ್ಲಮಪ್ರಭುಗಳು ತುಂಬ ಸೊಗಸಾದಂಥ ಮತ್ತು ವಾಸ್ತವವಾದಂಥ ಒಂದು ವಚನವನ್ನು ಬರೀತಾರೆ. ಜಂಗಮವೇ ಹೊರಗಿರಲು ಲಿಂಗಾರ್ಚನೆ ಯಾವುದಯ್ಯ, ಜಂಗಮವೇ ಹೊರಗಿರಲು ಲಿಂಗಾರ್ಚನೆಯೇ ಉದಯ್ಯ, ಪ್ರಾಣನ ಹೊರಗಿರಿಸಿ ಎಡೆಯಾಡುವ ದೇಹ ಉಂಟೇ, ಎಡೆಯಾಡುವ ದೇಹ ಉಂಟೆ. ಆ ಜಂಗಮನಿಗಾಗಿ ಹನ್ನೆರಡು ವರ್ಷ ಸತತವಾಗಿ ಕಾಯುವಿಕೆಯಲ್ಲಿ ತೊಡಗಿದಂತಹ ಅಪ್ಪ ಬಸವಣ್ಣ ಜಂಗಮನೆ ಬಂದು ಮನೆಯ ಮುಂದೆ, ಮಹಾಮನೆಯ ಮುಂದೆ ನಿಂತಾಗ ಆತ ಜಡದಿಯಾಗಿ ಅಲ್ಲಿರ್ಲಿಕ್ಕೆ ಸಾಧ್ಯನಾ? ಎಡೆಯಾಡುವ ದೇಹ ಉಂಟೆ, ಶರಣರು ಬಂದು ಬಾಗಿಲಲ್ಲಿ ನಿಂದಿರಲು ತನ್ನ ತಾಮರೆದಿಪ್ಪವರ ಕಂಡೊಡೆ, ನಮ್ಮ ಗುಹೇಶ್ವರ ಲಿಂಗ ಒಡೆಯಾಯ್ಕದೆ ಮಣ್ಬನೆ, ಜಂಗಮವೇ ಹೊರಗಿರಲು ಲಿಂಗಾರ್ಚನೆಯೇ ಉದಯ್ಯ, ಪ್ರಾಣನ ಹೊರಗಿರಿಸಿ ಎಡೆಯಾಡುವ ದೇಹ ಉಂಟೇ, ಎಡೆಯಾಡುವ ದೇಹ ಉಂಟೇ. ಈ ಮಾತುಗಳ ಮಾತುಗಳ ಮೂಲಕ ಅಪ್ಪ ಬಸವಣ್ಣವರನ್ನ ಭರ್ತ್ಸನೆಗೆ ಗುರಿ ಮಾಡಿ ಅವರ ತಪ್ಪಿನ ಅರಿವು ಅವರಿಗೇ ಆಗುವಂತೆ ಮಾಡಿದಂಥ ಅಲ್ಲಮ ಪ್ರಭುಗಳು, ಅದಕ್ಕೆ ಪೂರಕವಾಗಿ ನಿಂತಹ ನಮ್ಮ ಹಡಪದ ಅಪ್ಪಣ್ಣವರು ನಿಜಕ್ಕೂ ಸ್ಮರಣೀಯ ವ್ಯಕ್ತಿಗಳು. ಬಹುತೇಕ ವಚನಗಳು, ವಚನಕಾರರು ಅವರ ಭಿನ್ನ ಭಿನ್ನ ಆಲೋಚನೆಗಳಿದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ಅವರೆಲ್ಲರ ಮಾತುಗಳು ಒಂದಾಗಿ ಇವೆ ಅಂತ ಅನಿಸ್ತದೆ ಯಾರಿಗಾದ್ರೂ. ಬಹುಶಃ ಈ ವಚನ ನೋಡಿದ್ರೆ ಅವರ ಪ್ರಭಾವ ಆಗಿರ್ಬೋದು, ಆ ವಚನ ನೋಡಿದ್ರೆ ಇವ್ರ ಪ್ರಭಾವ ಆಗಿರ್ಬೋದೇನೋ ಅಂತ ನಾವು ಬಯಸ್ತೀವಿ. ಆದರೆ ಸಾಮಾಜಿಕ ತುಡಿತ ಇರ್ತಕ್ಕಂಥ, ಆಧ್ಯಾತ್ಮಿಕ ಕಾಳಜಿ ಇರ್ತಕ್ಕಂಥ ಮತ್ತು ಅದು ಹೃದಯಾಳದಿಂದ ಬಂದಂತಹ ಮಾತುಗಳಾಗಿರೋದ್ರಿಂದ ಸಹಜವಾಗಿ ಎಲ್ಲರ ಮಾತುಗಳು, ಎಲ್ಲರ ವಿಚಾರಗಳು, ಎಲ್ಲರ ಚಿಂತನೆಗಳು ಹೆಚ್ಚು ಕಡಿಮೆ ಒಂದೇ ಅಂತ ಅನಿಸ್ತವೆ. ಒಂದ್ ಕಡೆ ಅಲ್ಲಮ ಪ್ರಭುಗಳು ಬರೀತಾರೆ, ತನ್ನ ತಾನರಿಯದೆ, ತನ್ನ ತಾನೋಡದೆ, ತನ್ನ ತಾನುಡಿಯದೆ, ಅನ್ಯರ ಸುದ್ದಿಯ ನುಡಿದಾಡುವ ಕುನ್ನಿಗಳಿಗೆ ಗುರುವಿಲ್ಲ. ನೋಡಿ, ಏನೇ ಇದ್ರೆ ವ್ಯಕ್ತಿ ಇದ್ರೂ ಕೂಡ ತನ್ನೊಳಗೆ ತಾನು ಇಳಿದು ನೋಡಬೇಕು. ತನ್ನ ಅಂತರಂಗದಲ್ಲಿ ಎಲ್ಲವೂ ಇದೆ. ನನ್ನ ಹೊರಗಡೆ ಏನು ಕಾಣ್ತಾ ಇದ್ದಿಲ್ಲ ಈ ಪ್ರಪಂಚ, ಈ ಪ್ರಪಂಚದ ಅಂಶಗಳೆಲ್ಲವೂ ಒಳಗಡೆ ಇದೆ. ಆ ಕಾರಣಕ್ಕಾಗಿ ಮೊಟ್ಟ ಮೊದಲು ಶರಣರು ಹೇಳಿದ್ರು, ಅರಿವೇ ಗುರು, ನಿನ್ನ ನೀ ತಿಳಿದುಕೋ ಅಂತ ಅನ್ನೋ ಮಾತುಗಳು ಹೇಗೆ ಹೇಳಿದ್ರಲ್ಲೋ ಹಾಗೆಯೇ ಇಲ್ಲಿ ಹಡಪದ ಅಪ್ಪಣ್ಣವರು ಕೂಡ ತನ್ನ ತಾನರಿಯದೆ, ತನ್ನ ತಾನ್ ತಿಳಿಯದೆ, ತನ್ನ ತಾನುಡಿಯದೆ, ಅನ್ಯರ ಸುದ್ದಿಯ, ಬೇರೆ ಬೇರೆ ಜನಾಂಗದ ಜನರ ಸುದ್ದಿಯನ್ನು ಮಾತಾಡ್ತಾ ನಡೆದಾಡುವ ಕುನ್ನಿಗಳಿಗೆ, ನಾಯಿ ಮರಿ ಅಂತ ಹೇಳ್ತಾರೆ ಅವರು, ಕುನ್ನಿಗಳಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕವಿಲ್ಲ, ಪ್ರಸಾದವಿಲ್ಲ. ಅವನು ಸರ್ವಾಪರಾಧಿ, ಅವನು ಸರ್ವ ಅಪರಾಧಿಯಂತೆ, ಅವನ ಮುಖ ನೋಡಲಾಗದು ಬಸವ ಪ್ರಿಯ ಕೂಡಲ ಚನ್ನ ಸಂಗಮ ದೇವ. ನೋಡಿ, ಇವರ ವಚನ ಅಂಕಿತ ಕೂಡ ತುಂಬಾ ವಿಶಿಷ್ಟವಾಗಿದೆ. ಇವರಿಗೆ ಚನ್ನ ಬಸವಣ್ಣವರಿಗೂ ಪ್ರೀತಿ, ಬಸವಣ್ಣವರಿಗೂ ಪ್ರೀತಿ. ಆ ಕಾರಣಕ್ಕೆ ಮತ್ತೆ ಕೂಡಲ ಸಂಗ ಬಸವಣ್ಣವರ ಆತ್ಮಸಾಕ್ಷ್ಯದ ಕೂಡಲ ಸಂಗಮ ಕೂಡ ಅವರಿಗೆ ಅತ್ಯಂತ ಪ್ರಿಯವಾಗಿರೋದ್ರಿಂದ ಇವರ ಅಂಕಿತ ಇಲ್ಲಿ ಕೂಡಲ ಚನ್ನ ಸಂಗಮ ದೇವ ಅಂತ ಆಗಿದೆ. ಇಲ್ಲಿ ಹೇಳ್ತಾರೆ, ಇವರಿಗೆ ಲಿಂಗ ಇಲ್ಲ, ಜಂಗಮ ಇಲ್ಲ, ಪಾದೋದಕ್ಕಿಲ್ಲ, ಪ್ರಸಾದ ಇಲ್ಲ. ಯಾರಿಗೆ ಅಂದ್ರೆ ತನ್ನ ತಾನುಡಿಯದೆ, ತನ್ನ ತಾ ನಡೆಯದೆ, ತನ್ನ ತಾ ಮಾತಾಡದೆ ಅನ್ಯರ ಸುದ್ದಿ ಮಾತನಾಡ್ತಕ್ಕಂಥ ಜನಗಳಿಗೆ ಇದು ಯಾವುದಿಲ್ಲ ಅಂತ ಸ್ಪಷ್ಟವಾಗಿ ಆ ವಚನಗಳ ಮೂಲಕ ಹೇಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಮತ್ತೆ ಶರಣರ ವಿಚಾರಗಳು ಹೇಗಿವೆ ಅಂದ್ರೆ, ಇವರು ಕೇವಲ ನುಡಿಯ ವೀರರಲ್ಲ, ನಡೆಯ ವೀರರು ಇವರು. ಎಷ್ಟು ನಡೆಯ ವೀರಂದ್ರೆ, ಭಕ್ತಿ ಸುಭಾಷೆಯ ನುಡಿಯ ನುಡಿವೆ, ನುಡಿದಂತೆ ನಡೆವೆ, ನಡೆಯೊಳಗೆ ನುಡಿಯ ಪೂರೈಸುವೆ. ಬರೇ ನಡೆಯೊಳಗೆ ನುಡಿಯ ಪೂರೈಸು ಪೂರೈಸುವೆ, ಒಂದು ಜವೆ ಕೊರತೆ ಯಾದಡೆ ಎನ್ನ ನದ್ದಿ ನೀನೆದ್ದು ಹೋಗ ಕೂಡಲ ಸಂಗಮ ದೇವ ಅಂತ ಹೇಳಿದಂಥ ಸಂಸ್ಕೃತಿ ಇದು. ನಡೆನುಡಿ ಸಿದ್ಧಾಂತದ ಈ ಸಂಸ್ಕೃತಿ ಇದು. ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲಹೋಲೆ ಸೂತಕವಿಲ್ಲ, ನುಡಿ ಶ್ರೇಷ್ಠ ನಡೆ ಅಧಮವಾದಲ್ಲಿ ಅದು ಬಿದು ಬಿಡುಗಡೆ ಇಲ್ಲದ ಹೊಲೆಯು. ಇದು ಮಾದಾರ ಚನ್ನ ವಚನ. ಅದೇ ರೀತಿ ಒಳಗಡೆ ನಮ್ಮ ಈ ಮಸಬಿನಾಳ ಗ್ರಾಮದ ಹಡಪದ ಅಪ್ಪಣ್ಣವ್ರು ಹೇಳ್ತಾರೆ, ನುಡಿದರೇನಯ್ಯ ನಡೆ ಇಲ್ಲದ ನಕ್ಕರ. ಬೇಕಷ್ಟು ನುಡಿತಿದ್ದಿರ್ಬೋದು, ದೊಡ್ಡ ಆ ವೇದಗಳನ್ನ, ಶಾಸ್ತ್ರಗಳನ್ನ, ಆಗಮಗಳನ್ನ, ಪುರಾಣಗಳನ್ನ ಓದಿಕೊಂಡಿರ್ಬೋದು, ಓದಿ ಅದನ್ನ ಜನಗಳಿಗೆ ಹೇಳ್ತಿರ್ಬೋದು. ನಡೆದರೇನಯ್ಯ ನುಡಿ ಇಲ್ಲದ ನಕ್ಕರ. ಬರೇ ನಡ್ಕಂತ ಹೋಗಿದ್ರಿ, ನುಡಿನೇ ಇಲ್ಲ ನಿಮ್ಮಲ್ಲಿ, ಏನ್ ಮಾಡ್ತಾರೆ ತಗೊಂಡು? ಈ ನಡೆ ನುಡಿಯದು ಏಕವಾಗಿ, ಈ ನಡೆ ಮತ್ತು ನುಡಿ ಎರಡು ಜೊತೆಗೂಡ್ಬೇಕಂತೆ. ಈಗ ಹಗ್ಗ ಹೊಸ್ತಿರ್ತಾರೆ ನೋಡ್ರಿ, ಎರಡು ಹಗ್ಗಗಳು ಸಪ್ರೇಟ್ ಸಪ್ರೇಟ್ ಆಗಿದ್ದಾಗ ಎರಡು ಕೂಡಿ ಹೊಸಿರಿ ಆ ದಾರವನ್ನ ಬಹಳ ಗಟ್ಟಿ ಮುಟ್ಟಾಗ್ತದೆ. ಹಾಗೆ ವ್ಯಕ್ತಿಗೆ, ವ್ಯಕ್ತಿತ್ವಕ್ಕೆ ಮುಖ್ಯವಾದ ಮೆರುಗು ಅಂದ್ರೆ ಮತ್ತು ನಡೆ ಮತ್ತು ನುಡಿ ಎರಡು ಜೊತೆ ಇದ್ದಾಗ ಮಾತ್ರ ಅವು ಸದೃಢವಾದಂಥ ವ್ಯಕ್ತಿತ್ವ ನಿರ್ಮಾಣಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಸಾಮಾಜಿಕವಾದಂಥ ತುಡಿತಿರ್ತಕ್ಕಂಥ ವ್ಯಕ್ತಿ, ನಿಜವಾದ ಆಧ್ಯಾತ್ಮದ ಬಗ್ಗೆ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿ, ಆತ ಅನೇಕ ಟೀಕೆ ಟಿಪ್ಪಣಿಗಳಿಗೆ ಗುರಿ ಆಗಬೇಕಾಗ್ತದೆ. ಶರಣ ಲೋಕದ ಇಚ್ಛೆಯ ನಡೆಯ, ಲೋಕದ ಇಚ್ಛೆಯ ನುಡಿಯ. ಹಾಗಾಗಿ ಅನೇಕ ಶರಣರು ಕೂಡ ಈ ಟೀಕೆ ಟಿಪ್ಪಣಿಗಳಿಗೆ ಗುರಿಯಾದಂಥ ಅನೇಕ ಪ್ರಸಂಗಗಳಿವೆ. ಹಾಗಾಗಿ ಆ ಈ ಮಸುವಿನಾಳಿನ ನಮ್ಮ ಹಡಪದ ಅಪ್ಪಣ್ಣವ್ರು ಹೇಳ್ತಾರೆ, ವಂದನೆಗೆ ನಿಲ್ಲಬೇಡ, ನಿನಗೇನು ಗೌರವ ಕೊಟ್ಟರಲ್ಲ ಅಲ್ಲಿಗೆ ನಿಲ್ಬೇಡ, ನಿಂದೆ ಗಂಜಿ ಓಡಲಿ ಬೇಡ. ಯಾರು ಟೀಕೆ ಟಿಪ್ಪಣಿ ಮಾಡ್ತಾರ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮದೇವ ಅಂತ ಹೇಳಿದ್ರಲ್ಲ, ಹಾಗೆ ಇಲ್ಲಿ ಹಡಪದ ಅಪ್ಪಣ್ಣನವರು ಹೇಳ್ತಾರೆ, ವಂದನೆಗೆ ನಿಲ್ಲಬೇಡ, ನಿಂದೆ ಗಂಜಿ ಓಡಲಿ ಬೇಡ, ಹಿಂದು ಮುಂದು ಆಡಲಿ ಬೇಡ, ಸಂದೇಹಗೊಳ್ಳಲಿ ಬೇಡ. ಹಿಂದು ಮುಂದೆ ಆಡ್ತಕ್ಕಂಥದ್ದು ಇವತ್ತು ಸಹಜ ಆಗಿದೆ. ಹಾಗೆ ಸಂದೇಹ ಇಟ್ಕೊಂಡು ಯಾವ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಂದೇಹ ಇಟ್ಕೊಂಡು ಯಾವ ಕೆಲಸನ ಮಾಡಬೇಡ ಅಂತ ಇಲ್ಲಿ ಹೇಳ್ತಾರೆ. ದ್ವಂದ್ವ ಬುದ್ಧಿಯ ಕಳೆದು ನಿಂದಿರೆ, ಈ ದ್ವಂದ್ವ, ಈ ಗೊಂದಲದ ಬುದ್ಧಿ ಇದೆಯಲ್ಲ, ಈ ಬುದ್ಧಿಯನ್ನು ಬಿಟ್ಟು ಬಾ ಅಂತ ಇಲ್ಲಿ ನಮಗೆ ಹಡಪದ ಅಪ್ಪಣ್ಣವರು ಸೂಚನೆಯನ್ನು ಕೊಡ್ತಾರೆ. ಮತ್ತು ಈ ಶರಣರು ಕೂಡ ಯಾವ ಇವತ್ತಿನ ಬಹುತೇಕ ಜನರಿದ್ದಾರೆ, ಶರಣರ ಹೆಸರು ಹೇಳ್ತಾರೆ, ಆ ಪರಂಪರೆ ಹೆಸರು ಹೇಳ್ತಾರೆ, ಅವರು ವೇಷಧಾರಿಗಳಾಗಿದ್ದಾರೆ. ಇಂಥ ವೇಷಧಾರಿಗಳು ಶರಣರಲ್ಲ. ಇದನ್ನು ಕಂಡ ತುಂಡವಾಗಿ ಖಂಡಿಸಿದವರು ಶರಣರು. ಮತ್ತು ನಾವು ಹೇಗಿದ್ದೀವಿ ಅಂದ್ರೆ, ನಾವೆಲ್ಲ ಬರೇ ಬನಾವಟೆ ಮಾಡ್ತೀವಿ, ನಾಟಕ ಮಾಡ್ತೀವಿ, ಯಾವುದು ಕಾಯ ವಾಚ ಮನಸ್ಸ ಮೋಸ ಮಾಡ್ಕೊಂತ ನಮಗೆ ನಾವು ಸ್ವರ್ಗಕ್ಕೆ ಕರ್ಕೊಂಡು ಹೋಗುವಂಥ ದೇವರಿಗೆ ನಾವು ಕೇಳ್ತೀವಿ. ಒಂದ್ ಕಡೆ ಅಪ್ಪ ಬಸವಣ್ಣರು ಹೇಳ್ತಾರೆ, ಸಾವಾಗ ದೇಹವ ದೇಗುಲಕ್ಕೆ ವೈ ಎಂಬ ದೇವರಿಗೆ ಆ ಹೆಣ ಬಿಟ್ಟಿ ಹೇಳಿತ್ತೇ, ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವ ಅಂತ ಹೇಗೆ ಹೇಳ್ತಾರೋ ಹಾಗೆ ಹಡಪದ ಅಪ್ಪಣ್ಣವರು ಕೂಡ ಸಾವಾಗ ದೇವನೆಂದರೆ ಸಾವು ಬಿಡುವುದೇ, ಇರುವ ಕೊನೆಯ ಗಳಿಗೆವರೆಗೂ ಕೆಟ್ಟದ್ದನ್ನು ಮಾಡಿ, ನನಗೆ ಸಾಯುವ ಸಂದರ್ಭದಲ್ಲಿ ಮಾತ್ರ ನನಗೆ ಬೇಡಪ್ಪ, ಬಿಡುಗಡೆ ಮಾಡು ದೇವರೇ ದೇವರೇ ಅಂತ ಹೇಳಿದರೆ ಸಾವು ಬಿಡಲಿಕ್ಕೆ ಸಾಧ್ಯನಾ? ಇದಾವ ಮಾತಂದು ನುಡಿವಿರಿ ಎಲೆ ಅಣ್ಣಗಳಿರ, ಎಂಥ ಮಾತ್ರಿ, ಎಂಥ ಚೋದ್ಯದ ಮಾತು. ಬಾಳುವಲ್ಲಿ ಬದುಕುವಲ್ಲಿ ಗುರುಲಿಂಗ ಜಂಗಮವನರಿಯದೆ ಆಳು ಹರಿದು ತಿಂದ ಶುನಕನಂತೆ ಕಾಲ್ದೆಗೆದು ಓಡಾಡಿ ಏಳಲಾಗದೆ ಬಿದ್ದಾಗ ಶಿವಶಿವ ಎಂದರೆ ಶಿವನಿರ್ಪಣೆ. ನೋಡಿ, ಎಷ್ಟು ಅದ್ಭುತ ಮಾತಿದೆ, ಎಷ್ಟು ಸತ್ಯದ ಮಾತಿದೆ. ಈ ಸತ್ಯದ ಮಾತುಗಳನ್ನ ನಾವೆಲ್ಲ ಅರಿಯಬೇಕಾಗಿದೆ. ನಾವು ಯಾವ ಕಾರಣಕ್ಕಾಗಿ ಬಂದಿದ್ದೀವಿ ಈ ಜಗತ್ತಿಗೆ, ಅದನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಹೀಗೆ ಹುಟ್ಟಿ ಹೀಗೆ ಬೆಳೆದು ಹೀಗೆ ಸತ್ತೋದ್ರೆ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ, ಕೊನೆಗೆ ಬಸವಣ್ಣವರು ಬಸವಣ್ಣವರು ಹಡಪದ ಅಪ್ಪಣ್ಣವ್ರಿಗೆ ಎಷ್ಟಂತ ಆತ್ಮೀಯತೆ ಇತ್ತಂದ್ರೆ, ತಮ್ಮ ಮಡದಿ ನೀಲಾಂಬಿಕೆ, ನೀಲಾಂಬಿಕೆಯನ್ನ ಕೊನೆ ಸಂದರ್ಭದಲ್ಲಿ ಅಪ್ಪ ಬಸವಣ್ಣವರು ಅಲ್ಲಿಯ ಪಟ್ಟಭದ್ರರ ಮತ್ತು ರಾ ಕುತಂತ್ರಿಗಳ ಮತ್ತು ಈ ಪುರೋಹಿತಶಾಹಿಯ ಒಂದು ದೂಷಣೆಗೆ ಗುರಿಯಾಗಿ ಆ ಬಿಜ್ಜಳನ ಆಡಳಿತದಿಂದ ಹೊರಗೆ ಹೊರಗೆ ಕೂಡಲ ಬಂದು ಕೂಡಲ ಸಂಗಮಕ್ಕೆ ಹೋಗುವ ಪ್ರಸಂಗ ಬರ್ತದೆ. ಕೂಡಲ ಸಂಗಮಕ್ಕೆ ಹೋದಾಗ ಬಸವಣ್ಣವರು ಒಂಟಿ ಆಗ್ತಾರೆ. ಆಗ ಅವರಿಗೆ ನೀಲಾಂಬಿಕೆ ನೆನಪಾಗ್ತಾಳೆ. ಒಂದ್ ಕಡೆ ಚನ್ನವೀರ ಕಣಿಯವರು ಬರೀತಾರೆ ನೋಡ್ರಿ, ಹೇಗೆಂದ್ರೆ, ಕೂಡಲದಲ್ಲಿ ನೀರು ಹರಿದು ತಿಳಿಗೊಂಡಿತು ಬನ್ನಿರಿ, ನೀಲಾಂಬಿಕೆ ನೆನಪಾದಳು ಬೇಗನೆ ಕರೆ ತನ್ನಿರಿ. ಆದ್ರೆ ಅಲ್ಲಿ ನೀಲಾಂಬಿಕೆ ಹೇಳ್ತಾರೆ, ಅಲ್ಲಿ ಇಲ್ಲಿ ಉಭಯ ಬೆಳೆದು ಅಂಗೈಯಲ್ಲಿ ಸಂಗಮ, ಅಲ್ಲಿದ್ದರೆ ಇಲ್ಲಿಲ್ಲವೇ ಜಗದ ಜೀವ ಜಂಗಮ ಅಂತ ಆ ತಾಯಿ ಹಾಡ್ತಾಳೆ. ಆದ್ರೂ ಕೂಡ ಒಂದೇನೋ ಸೆಳೆತ, ಒಂದೇನೋ ಪ್ರೀತಿ, ಆ ಪ್ರೀತಿಗಾಗಿ ಆ ಸೆಳೆತಕ್ಕಾಗಿ ಹಡಪದ ಅಪ್ಪಣ್ಣವರು ಆ ನೀಲಾಂಬಿಕೆ ತಾಯಿಯನ್ನ ಕರ್ಕೊಂಡು ಆ ಕೂಡಲ ಸಂಗಮ ಸಮೀಪ ಇರ್ತಕ್ಕಂಥ ತಂಗಡಿಗೆ ಹತ್ರ ಬರ್ತಾರೆ. ಅಲ್ಲಿಂದ ಒಂದು ಸುದ್ದಿ ಬರ್ತದೆ, ಕೆಟ್ಟ ಸುದ್ದಿ ಅದು. ಶರಣರಿಗೆ ಮರಣವೇ ಮಹಾ ಮಹಾನವಮಿ ನಿಜ, ಆದರೆ ಭಾವನೆಗಳ ಜೊತೆಗೆ ವ್ಯಕ್ತಿ ಇರೋದ್ರಲ್ವ ಇರೋದಲ್ವ. ಹಾಗಾಗಿ ತೀವ್ರ ಭಾವನೆ, ಘಾಸಿಯಾದ ಭಾವನೆಗೆ ನೀಲಾಂಬಿಕೆ ಒಳಗಾಗ್ತಾಳೆ. ಎಂಥ ಸುದ್ದಿ ಗೊತ್ತದು? ಬಸವಣ್ಣವರು ಲಿಂಗೈಕ್ಯರಾದಂತಕ್ಕಂಥ ಸುದ್ದಿ ಕೇಳಿ ಗರ ಬಡಿದಂತಾಳದಂಥ ನೀಲಾಂಬಿಕೆ ತಾಯಿ ಅಲ್ಲೇ ಕೊನೆಯುಸಿರು ಬಿಡ್ತಾಳೆ. ಎರಡು ಸಂಗತಿಗಳನ್ನು ಕೇಳಿದಂಥ ಆ ಮಸಿಬಿನಾಳ ಗ್ರಾಮದ ನಮ್ಮೆಲ್ಲರ ನೆಚ್ಚಿನ ಹಡಪದ ಅಪ್ಪಣ್ಣವರು ಕೂಡ ತಮ್ಮ ಪ್ರಾಣವನ್ನು ಅಲ್ಲೇ ಬಿಡ್ತಾರೆ. ಎಂಥ ತಾಧ್ಯಾತ್ಮ ಇದೆ! ಒಂದು ಜೀವ ಮತ್ತೊಂದು ಜೀವಗಳ ಜೊತೆಗೆ ಬೇರೆ ಸೇರಿ ಬೆರೆತಂಥದ್ದು. ಎಷ್ಟು ಅದಮ್ಯದ ಪ್ರೀತಿ ಒಬ್ಬ ಒಬ್ಬರು ಮತ್ತೊಬ್ಬರ ನಡುವೆ. ಇಂಥ ಹಡಪದ ಅಪ್ಪಣ್ಣವರು ನಿಜ ಸುಖಿ ಹಡಪದ ಅಪ್ಪಣ್ಣವರು. ಅವರ ವಿಚಾರಗಳನ್ನು ತಿಳಿದುಕೊಳ್ಳೋದು ತುಂಬ ಜರೂರಾಗಿದೆ. ಇನ್ನಷ್ಟು ವಿಚಾರಗಳನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.